ಇವತ್ತಿನ ಸ್ಪೆಷಲ್ ಬಂದು ಕೋರಿ ರೊಟ್ಟಿ.
ಎಂತದ ಕೋರಿ ರೊಟ್ಟಿ? ನಿನ್ನೆ ಕೂಡ ಅದೇ ಹೇಳಿದ್ದಿ ಕೋರಿ ರೊಟ್ಟಿ ಅಂತ.
ಸಾರಿ, ರೊಟ್ಟಿ. ಮಾಮು, ರೊಟ್ಟಿ ಹೇಗೆ ಮಾಡೋದು?
ರೊಟ್ಟಿ ನೋಡು, ಫಸ್ಟ್ ಮಿಕ್ಸಿ ಜಾರಿಗೆ ಅಕ್ಕಿಯನ್ನು ಹಾಕೊಳ್ಬೇಕು.
ಅಕ್ಕಿಯನ್ನು ನೆನೆಸ್ಕೊಳ್ಲಿಕ್ಕಿಲ್ವಾ?
ಸರಿ ಸರಿ ಸರಿ. ನೋಡು, ಫಸ್ಟಿಗೆ ಒಂದು ಪಾತ್ರದಲ್ಲಿ ಅಕ್ಕಿಯನ್ನು ನೀರಲ್ಲಿ ಹಾಕಿ ನೆನೆಸ್ಕೊಳ್ಬೇಕು. ಆಮೇಲೆ ಮಿಕ್ಸಿ ಜಾರಿಗೆ ಹಾಕೊಳ್ಬೇಕು.
ಛೀ, ಅದನ್ನ ತೊಳಿಲಿಕ್ಕಿಲ್ವಾ?
ಅಯ್ಯೋ ಇವಳು, ಸರಿ ಸರಿ ಸರಿ. ಫಸ್ಟಿಗೆ ಒಂದು ಪಾತ್ರದಲ್ಲಿ ಹಾಕಿ ಅಕ್ಕಿಯನ್ನು ತೊಳೆಯಬೇಕು. ತೊಳೆದ ನಂತರ ಮಿಕ್ಸಿ ಜಾರಿಗೆ ಹಾಕೊಳ್ಬೇಕು.
ಮಾಮು, ಎಷ್ಟು ಅಕ್ಕಿ ಅಂತ ಅಳತೆ ಮಾಡ್ಲಿಕ್ಕಿಲ್ವಾ?
ಅಯ್ಯೋ, ನೀನು ಸುಮ್ಮನೆ ಇದ್ರೆ ಸರಿ, ಅದು ಎಷ್ಟು ಬೇಕು ಅಷ್ಟೇ ಹಾಕೊಳ್ತಾರಲ್ವಾ. ನೋಡು, ಫಸ್ಟಿಗೆ ಮಿಕ್ಸಿ ಜಾರಿಗೆ ಅಕ್ಕಿಯನ್ನು ಹಾಕೊಳ್ಬೇಕು, ತೊಳೆದು ನೆನೆಸಿದ. ಆಮೇಲೆ ಸ್ವಲ್ಪ ಅದಕ್ಕೆ ಗಂಜಿ ಹಾಕೊಳ್ಬೇಕು. ಗಂಜಿ ಹಾಕೊಂಡು ಮಿಕ್ಸಿ ಜಾರಲ್ಲಿ ಕಡಿಬೇಕು. ಹೇಳ್ತೇನೆ ಮರೈದಿ. ಅದರ ನಂತರ ಉಪ್ಪು ಹಾಕೊಳ್ಬೇಕು ಅದಕ್ಕೇನೆ ಕಡಿಯುವಾಗ.
ಓಕೆ.
ಓಕೆ, ನೋಡಿ ಈ ಥರ ಒಂದು ಸ್ವಲ್ಪ ಇದು ಆದ ಕೂಡಲೇ ನೋಡು, ಅಕ್ಕಿ ಊಟ ಯಾಕೆ, ಅನ್ನ ಯಾಕೆ ಹಾಕೊಳ್ಬೇಕಂದ್ರೆ ಅದು ಸ್ವಲ್ಪ ಕರೆಕ್ಟಾಗಿ ರೊಟ್ಟಿ ಟೇಸ್ಟ್ ಬರುತ್ತೆ, ಮತ್ತೆ ಅಂಟಿಕೊಳ್ಳುತ್ತೆ ಹಾಗೆ. ಆಮೇಲೆ ನೋಡಿ, ಇದು ಎರಡನೇ ಸಲ ಹಾಕೊಳ್ತಾ ಇರೋದು. ಮಿಕ್ಸಿ ಜಾರಲ್ಲಿ ಕಡಿಯಬೇಕು. ಕಡ್ದ ನಂತರ ಒಂದು ಕಾವಲಿಯನ್ನು ಯಾವಾಗಲೂ ಬಿಸಿಯಾಗಿ, ಮೊದಲು ಯಾವುದ್ರಲ್ಲಿ ಇಡ್ತಿದ್ರು ಗೊತ್ತಾ?
ಒಲೆಯಲ್ಲಿ.
ಅದರಲ್ಲಿ ಅಂದರೆ ತುಂಬ ಬೆಂಕಿ ಹಾಕಿದಾಗ ಕಾಯ್ತಾ ಇತ್ತು. ಈಗ ಇಲ್ಲಿ ನಮ್ಮಲ್ಲಿ ಆಪ್ಷನ್ ಇಲ್ಲ, ಅದಕ್ಕೆ ಗ್ಯಾಸಲ್ಲಿ ಇಟ್ಕೊಳ್ತಿದ್ದೇವೆ.
ಓ, ಆಗುತ್ತೆ.
ಇದರಲ್ಲಿ ಚೆನ್ನಾಗಾಗುತ್ತೆ. ಇದರಲ್ಲಿ ನೋಡಿ, ಇಷ್ಟು ರೌಂಡ್ ಒಂದು ಇದರಲ್ಲಿ ಇಷ್ಟು ರೌಂಡಾಗಿ ಅಂದರೆ ತೆಳು, ಸ್ವಲ್ಪ ತೆಳುಪಾಗುತ್ತೆ. ಆ ನಂತರ ಅದು ಸ್ವಲ್ಪ ಸೈಡೆಲ್ಲ ಎದ್ದು ಹೇಳ್ತದೆ, ಆವಾಗ ಎಬ್ಬಿಸಬೇಕು.
ಓಕೆ.
ಓಕೆ, ಆ ನಂತರ
ಬಾಳೆ ಎಲೆಯಲ್ಲಿ ಅದನ್ನ ಹಾಕಬೇಕು, ಬಿಸಿ ಬಿಸಿ.
ಬಾಳೆ ಎಲೆ ಹಾಕ್ಬೋದು, ಮತ್ತೆ ಕುಡುಪು ಅಂತ ಹೇಳ್ತಾರೆ ನಮ್ಮಲ್ಲಿ, ಕುಡುಪು ಅಂತ ಬರುತ್ತೆ. ಅನ್ನವನ್ನು, ಗಂಜಿಯನ್ನು ಅನ್ನ ಮಾಡುವ ಒಂದು ಇದು ಇರುತ್ತೆ, ಅದರಲ್ಲಿ ಹಾಕೊಳ್ಬೋದು. ಇದಕ್ಕೆ ಕೋಳಿ ರಸ, ಕೋಳಿ ಸಾರು, ಮತ್ತೆ ಮೀನಿನ ಬೂತಾಯಿ ಸಾರು, ಮತ್ತೆ ಇದೆಲ್ಲ ಚೆನ್ನಾಗಿ ಸೂಟ್ ಆಗುತ್ತೆ. ಓಕೆ, ಮತ್ತೆ ಇದು ತುಂಬ ಒಳ್ಳೆಯದು, ಹೆಲ್ದಿ, ಆರೋಗ್ಯಕರವಾಗಿ ತುಂಬ ಒಳ್ಳೆಯದು.
ಮನೆಯಲ್ಲೇ ಸಿಂಪಲ್ ಆಗಿ ಮಾಡ್ಕೋಬಹುದು ಹಂಗಾರೆ.
ಸಿಂಪಲ್ ಆಗಿ ಮಾಡ್ಕೊಳ್ಬೋದು.
ವಾವ್, ಎಷ್ಟು ಚೆನ್ನಾಗಿ ಹೇಳ್ತಾ ಇದೆ. ನಂಗೂ ಕೋರಿ ರೊಟ್ಟಿ ತಿನ್ಬೇಕು ಅನಿಸ್ತಿದೆ. ಕೋರಿ ಕಚ್ಪುಂಟ ಇವತ್ತು ನೀವಿದಾ?
ರೆಡಿ ಉಂಟಾ ಪಕ್ಕ? ಮಾತಾಡಿದ್ದು ಸಾಕು ಪಕ್ಕ, ಬೇಗ ಬನ್ನಿ ತಿನ್ನುವ.
ಓಕೆ. ಮಾರೆ, ನಿಮಗೆ ಇನ್ನಷ್ಟು ಈ ಥರದ ವಿಡಿಯೋ ಬೇಕಾ? ಹಾಗಾದರೆ ನೀವೇನು ಮಾಡಬೇಕು? ಇಂದೇ ವಿಲೇಜ್ ಕುಕಿಂಗ್ ಕುಡ್ಲಾನ ಸಬ್ಸ್ಕ್ರೈಬ್ ಮಾಡಬೇಕು, ಮತ್ತೆ
ಬೆಲ್ ಬಟನ್ನ ಟಿಂಗ್ ಟಿಂಗ್ ಮಾಡಿ.